ನಿಮಗೊತ್ತಾ, ನಾವು ಫೋನಲ್ಲಿ ಮಾತಾಡುವಾಗ ಕಾನ್ವರ್ಸೇಷನ್ ಅಲ್ಲಿ ಹೆಚ್ಚು ಬಳಸುವಂತಹ ಪದ ನಾನು ಅಥವಾ ಐ ಆಗಿರುತ್ತಂತೆ. ಹೌದು, ನಮಗೆ ನಮ್ಮ ಮೇಲೆ ನಮಗರಿವಿಲ್ಲದೆ ಇರೋ ಹಾಗೆ ಅಭಿಮಾನ, ಪ್ರೀತಿ ಎಲ್ಲಾನು ಇರುತ್ತೆ. ನಾನು ಅನ್ನೋದು ಪ್ರತಿಯೊಬ್ಬನಲ್ಲೂ ಕೂಡ ಇರುತ್ತೆ. ಅದೇ ರೀತಿ ಪ್ರತಿಯೊಬ್ಬನೂ ಕೂಡ ತನ್ನ ಬಗ್ಗೆ, ಅಂದ್ರೆ ನನ್ನ ಬಗ್ಗೆ ಒಳ್ಳೆ ಮಾತುಗಳನ್ನ ಎಲ್ಲರೂ ಆಡ್ಬೇಕು ಅಂತ ಕಾಯ್ತಿರ್ತಾನಂತೆ. ನಿಮ್ಗೂ ಆಸೆ ಆಗಿರುತ್ತೆ ಅಲ್ವಾ? ಅಥವಾ ಪ್ರತಿಯೊಬ್ಬರಿಗೂ ಕೂಡ ಆಸೆ ಇದ್ದೇ ಇರುತ್ತೆ, ಯಾರಿಗಿರಲ್ಲ ಹೇಳಿ ಅಲ್ವಾ? ಇಂತಹ ಒಳ್ಳೆ ಮಾತುಗಳನ್ನ ಬೇರೆಯವರು ಹೇಳ್ಬೇಕು ಅಂತ ನಾವು ಬಯಸೋದಾದ್ರೆ ಮೊದಲು ನಾವು ಬೇರೆಯವರ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ನಾವೇ ಬೇರೆಯವರ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡ್ತಾ ಇಲ್ಲ ಅಂತಂದ್ರೆ ಇನ್ನು ಬೇರೆಯವರು ನಮ್ಮ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ಯಾವ ನ್ಯಾಯ ಇದೆ ಅಂತ. ಇನ್ನೊಂದು ವಿಷಯ, ಯಾರಾದ್ರೂ ನಮ್ ಜೊತೆ ಮಾತಾಡ್ತಾ ಇರುವಾಗ ಅವರು ಕೆಟ್ಟ ಮಾತುಗಳನ್ನ ಜಾಸ್ತಿ ಬಳಸ್ತಾ ಇದ್ದಾರೆ, ಜೊತೆಗೆ ಅವರು ಬೇರೆಯವರ ದೂರನ್ನ ಹೇಳ್ತಿದ್ದಾರೆ, ಪದೇ ಪದೇ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ ಅಂತಂದ್ರೆ ಹುಷಾರಾಗಿರ್ಬೇಕಂತೆ. ಆ ವ್ಯಕ್ತಿಗಳು ಮುಂದೊಂದು ದಿನ ನಮ್ಮ ಬಗ್ಗೆ ಕೂಡ ಅದೇ ರೀತಿಯ ಮಾತುಗಳನ್ನ, ಅದೇ ರೀತಿಯ ಆಪಾದನೆಗಳನ್ನ ಮಾಡುವಂತಹ ಸಾಧ್ಯತೆ ಇದೆ. ಅದಕ್ಕೆ ಹೇಳೋದು, ನಾವು ಯಾರ ಜೊತೆ ಸೇರ್ಬೇಕು, ಯಾರ ಜೊತೆ ಮಾತಾಡ್ಬೇಕು, ಯಾರ ಮಾತು ಕೇಳಬೇಕು, ಯಾರ ಮಾತು ಕೇಳಬಾರ್ದು ಅನ್ನೋದನ್ನ ನಾವು ಡಿಸೈಡ್ ಮಾಡಬೇಕು. ಹೌದು, ಕೆಲವು ವ್ಯಕ್ತಿಗಳ ಜೊತೆಯಲ್ಲಿ ನಾವು 3 ನಿಮಿಷಕ್ಕಿಂತ ಜಾಸ್ತಿ ಸಮಯ ಕಳೀಲೇಬಾರ್ದಂತೆ. ಇನ್ನು ಕೆಲವು ವ್ಯಕ್ತಿಗಳ ಜೊತೆಯಲ್ಲಿ ನಾವು 30 ನಿಮಿಷ 3 ಗಂಟೆ ಕಳೆದ್ರೂ ಪರವಾಗಿಲ್ಲ ಅಂತೆ. ಯಾಕಂದ್ರೆ ಕೆಲವು ವ್ಯಕ್ತಿಗಳು ವಿಶೇಷವಾಗಿ ಒಳ್ಳೆ ಗುಣಗಳನ್ನ ಹೊಂದಿರೋರಾಗಿರ್ಬೋದು, ಪಾಸಿಟಿವ್ ವೈಬ್ರೇಷನ್ ಇರೋರಾಗಿರ್ಬೋದು, ಏನಾದ್ರೂ ಜೀವನದಲ್ಲಿ ಸಾಧಿಸಬೇಕು ಅಥವಾ ಯಾವತ್ತೂ ಬೇರೆಯವರ ಬಗ್ಗೆ ನೆಗೆಟಿವ್ ಮಾತಾಡೋದಿಲ್ಲ. ಸಪೋಸ್ ನಾವೇನಾದ್ರೂ ಮಾತಾಡಿದ್ರು ಸಹ ಇರ್ಲಿ ಬಿಡಿ, ಪರವಾಗಿಲ್ಲ, ಯಾಕೆ ಸುಮ್ಮನೆ ನಮಗೆ ಬೇರೆಯವ್ರ ವಿಷಯ ಅಥವಾ ಬೇರೆಯವ್ರ ಚಿಂತೆ ಅಂತ ಹೇಳ್ತಾರೆ. ಅಥವಾ ನಾವು ಆಡುವಂಥ ಮಾತುಗಳಿಗೆ ಯಾವುದೇ ರೀತಿಯಾದಂಥ ನೆಗೆಟಿವ್ ಪ್ರತಿಕ್ರಿಯೆಗಳನ್ನ ಹೇಳೋದಿಲ್ಲ ಅಂತಂದ್ರೆ ಅಂತಹ ವ್ಯಕ್ತಿ ಸಜ್ಜನರಂತೂ ಖಂಡಿತ ಆಗೇ ಇರ್ತಾರೆ ಅಲ್ವಾ? ಇದನ್ನ ನಮ್ಮ ವಚನಗಳ ಕಾಲದಿಂದ ಕೇಳ್ತಾ ಇದ್ದೀವಿ ನಾವು. ಒಳ್ಳೆಯವರ ಸಂಘ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಅಂತ ಅಲ್ವಾ? ದುರ್ಜನರ ಸಂಘ ಮಾಡಿದ್ರೆ ನಿಜವಾಗ್ಲೂ ನಮಗೆ ಕಷ್ಟ ತಪ್ಪಿದ್ದಲ್ಲ ಅಂತ. ಅದಕ್ಕೆ ಬಹಳ ಮುಖ್ಯವಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ಯಾರ ಜೊತೆ ಇರಬೇಕು, ಎಂಥವರನ್ನ ಮೀಟ್ ಮಾಡಬೇಕು, ಯಾರ ಜೊತೆ ನಾವು ಹೆಚ್ಚು ಸಮಯವನ್ನ ಕಳಿಬೇಕು, ನಾವು ಯಾವ ಪ್ರೋಗ್ರಾಮನ್ನ ನೋಡಬೇಕು, ಹಾಗೆಯೇ ನಾವು ಎಂತಹ ಪುಸ್ತಕಗಳನ್ನ ಓದಬೇಕು, ಇವೆಲ್ಲದರ ಆಯ್ಕೆ ಅನ್ನೋದು ನಮ್ಮ ಒಟ್ಟಾರೆ ವ್ಯಕ್ತಿತ್ವವನ್ನ ರೂಪಿಸುತ್ತಂತೆ. ನಾವು ಇದ್ರ ಬಗ್ಗೆ ಯೋಚನೆನೇ ಮಾಡೋದಿಲ್ಲ ಗೊತ್ತಾ? ಆ್ಯಂಡ್ ಸಾಮಾನ್ಯವಾಗಿ ಅನಿವಾರ್ಯವಾಗಿ ಒಂದಿಷ್ಟು ವ್ಯಕ್ತಿಗಳ ಜೊತೆಯಲ್ಲಿ ಸಮಯ ಕಳಿಬೇಕು ಬರುತ್ತೆ. ಆ್ಯಂಡ್ ಅಂತಹ ವ್ಯಕ್ತಿಗಳನ್ನ ಅವಾಯ್ಡ್ ಮಾಡೋದಕ್ಕೂ ಆಗೋದಿಲ್ಲ. ಆದರೆ ಅಂತಹ ಸಮಯದಲ್ಲಿ ಅವರ ಜೊತೆ ಎಷ್ಟು ಕಮ್ಮಿ ಮಾತಾಡ್ತೀವಿ ಅಷ್ಟು ಒಳ್ಳೇದಂತೆ. ಆ್ಯಂಡ್ ಯಾವಾಗಲೂ ಮಾತು ಹಿತಮಿತವಾಗಿರಬೇಕು ಅಂತ ಹೇಳ್ತಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಹೇಳೋದು ಸುಮ್ಮನೆ ಅಂತೂ ಖಂಡಿತ ಅಲ್ಲ. ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು ಏನ್ ಮಾತಾಡಬೇಕು ಅನ್ನೋದನ್ನ. ನಮ್ಮ ಮಾತು ಹೇಗಿರಬೇಕು ಅಂತಂದ್ರೆ ಎದುರುಗಡೆ ಇರುವಂತಹ ವ್ಯಕ್ತಿಗಳು ಕೇಳೋ ರೀತಿ ಇರಬೇಕು, ಅವನಿಗೆ ಆಸಕ್ತಿ ಹುಟ್ಟಿಸೋ ತರ ಇರಬೇಕು. ಒಬ್ಬ ಸಿನಿಮಾಗಳನ್ನ ತುಂಬಾ ಇಷ್ಟಪಡ್ತಾನೆ ಅಂತಂದ್ರೆ ಅವನ ಹತ್ರ ನಾವು ಕ್ರಿಕೆಟ್ ಬಗ್ಗೆ ಮಾತಾಡಿದ್ರೆ ಅವನಿಗದು ಇಷ್ಟ ಆಗದೆ ಹೋಗ್ಬೋದು. ಸಿನಿಮಾ ಬಗ್ಗೆ ಮಾತಾಡಿದ್ರೆ ಮಾತ್ರ ಅವನಿಗೆ ಇಷ್ಟ ಆಗುವಂತ ಸಾಧ್ಯತೆ ಇದೆ. ಸೊ ಎದುರುಗಡೆ ಇರುವಂತಹ ವ್ಯಕ್ತಿಗೆ ಪ್ರಿಯವಾದಂತಹ ಮಾತುಗಳನ್ನ ಆಡುವ ಅಭ್ಯಾಸವನ್ನ ಬೆಳೆಸ್ಕೋಬೇಕು. ಈ ಅಭ್ಯಾಸಗಳನ್ನ ಹೇಗೆ ಬೆಳೆಸ್ಕೊಳ್ಳೋದು? ಯಾಕಂದ್ರೆ ನಮಗ್ ಗೊತ್ತಿರೋ ವಿಷಯಗಳ ಬಗ್ಗೆ ತಾನೇ ನಾವು ಮಾತಾಡಬೇಕು ಅಂತ ನಾವು ಯಾವಾಗ್ಲೂ ಹೇಳ್ತೀವಿ. ಆದ್ರೆ ಯಾವಾಗ್ಲೂ ನಾವು ಎದುರುಗಡೆ ಇರುವಂತಹ ವ್ಯಕ್ತಿಗೆ ನಮಗಿಷ್ಟವಾದಂತಹ ಮಾತುಗಳು ಇಷ್ಟ ಆಗುತ್ತೋ ಇಲ್ವೋ ಅನ್ನೋದನ್ನ ಯೋಚನೆ ಮಾಡದೆ ಮಾತಾಡ್ತಾನೆ ಇದ್ರೆ ಆ ವ್ಯಕ್ತಿಗೆ ನಾವು ಬೋರ್ ಬಂದ್ಬಿಡ್ಬೋದು. ಆ್ಯಂಡ್ ಮುಂದೆ ಅವನು ಯಾವತ್ತೂ ಕೂಡ ನಮ್ಮ ಜೊತೆ ಮಾತಾಡೋದಕ್ಕೆ ಇಷ್ಟಪಡದೇ ಇರ್ಬೋದು. ಜೊತೆಗೆ ಅದೊಂದೇ ವಿಷಯದಿಂದ ನಮ್ಮ ಇಡೀ ವ್ಯಕ್ತಿತ್ವವನ್ನು ಅವನು ಜಡ್ಜ್ ಮಾಡಿ ಈಸಿಯಾಗಿ ನಮ್ಮಿಂದ ದೂರ ಆಗ್ಬಿಡ್ಬೋದು. ಅದಕ್ಕೋಸ್ಕರನೇ ನಾವು ಒಂದಿಷ್ಟು ಅವಕಾಶಗಳನ್ನು ಎದುರುಗಡೆ ಇರುವಂತಹ ವ್ಯಕ್ತಿಗೂ ಕೂಡ ಕೊಡಬೇಕಾಗತ್ತೆ. ಅವನ ವ್ಯಕ್ತಿತ್ವ ಎಂಥದ್ದು, ಅವನು ಯಾವ ರೀತಿಯಾದಂಥ ವ್ಯಕ್ತಿ, ಅವನು ನನ್ನ ಮಾತುಗಳನ್ನು ಕೇಳ್ತಾ ಇದ್ದಾನಾ, ಅವನಿಗದು ಇಷ್ಟ ಆಗ್ತಾ ಇದೆಯಾ, ಅಥವಾ ನಾನೇನಾದರೂ ಅವನ ತಲೆ ತಿಂತಾ ಇದ್ದೀನಾ, ಇಂಥದೆಲ್ಲ ಯೋಚನೆಗಳನ್ನು ನಾವು ಮಾಡಬೇಕಾಗತ್ತೆ. ಇದನ್ನೆಲ್ಲ ಯಾವ ಕ್ಲಾಸ್ಗಳಲ್ಲಿ ಕೂಡ ಹೇಳ್ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಾಮಾನ್ಯವಾಗಿ ನಾವು ಮೀಟ್ ಮಾಡುವಂತಹ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ವಿಭಿನ್ನವಾದಂತಹ ಗುಣಗಳಿರುತ್ತೆ. ಆ ಗುಣಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯವನ್ನ ನಾವು ತಗೋಬೇಕಾಗತ್ತೆ. ಇನ್ನೊಂದು ವಾದ ಮಾಡೋದು. ಸಿಕ್ಕಾಪಟ್ಟೆ ವಾದ ಮಾಡುವಂಥ ಅಭ್ಯಾಸ ಇರುತ್ತೆ ಕೆಲವರಿಗೆ. ಈ ವಾದ ಮಾಡುವವರು ಒಂದನ್ನ ಗಮನದಲ್ಲಿ ಇಟ್ಕೋಬೇಕಂತೆ, ಈ ಜಗತ್ತಿನಲ್ಲಿ ವಾದ ವಿವಾದಗಳಿಂದ ಯಾವುದನ್ನ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ, ಯಾವ ವ್ಯಕ್ತಿಯನ್ನ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ಅಂತ ಕೇಳ್ತೀರಾ? ಪ್ರತಿಯೊಬ್ಬ ವ್ಯಕ್ತಿ ಸಹ ಅವನ ಮನಸ್ಸಲ್ಲಿ ಒಂದಿಷ್ಟು ಅಗ್ರಿಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರಂತೆ. ಆ ಅಗ್ರಿಮೆಂಟ್ ಜೊತೆನೇ ಅವನು ಬದುಕ್ತಾನೆ, ಅಂದ್ರೆ ಹೀಗೆಯೇ ಅಂತ ಅವನದ್ರಿಂದ ಆಚೆ ಬರೋದೇ ಇಲ್ಲ. ಹಾಗಿರುವಾಗ ಅವನು ಎದುರುಗಡೆ ಇರುವಂತಹ ವ್ಯಕ್ತಿಯ ವಾದವನ್ನ ಹೇಗೆ ಒಪ್ಕೋತಾನೆ? ಈಗ ಯಾವ್ದಾದ್ರೂ ಒಂದು ಘಟನೆ ಬಗ್ಗೆ ಮಾತಾಡುವಾಗ ಕೆಲವರಿಗೆ ಆ ಘಟನೆ ಪಾಸಿಟಿವ್ ಆಗಿ ಕಾಣಿಸ್ಬೋದು, ಇನ್ನೊಬ್ಬ ವ್ಯಕ್ತಿಗೆ ಇಲ್ಲಪ್ಪ ಅವ್ರು ಹಾಗೆ ಮಾಡಬಾರ್ದಾಗಿತ್ತು, ಇದು ನೆಗೆಟಿವ್ ಅಂತ ಹೇಳ್ಬೋದು. ಒಂದೇ ನಾಣ್ಯದ ಎರಡು ಮುಖ ಅನ್ನೋ ತರಹ ವ್ಯಕ್ತಿಯ ಒಂದು ಅಭಿರುಚಿಗೆ ತಕ್ಕಂತೆ, ಅವನ ಒಂದು ತಿಳುವಳಿಕೆಗೆ ತಕ್ಕಂತೆ ಅವನ ಅಭಿಪ್ರಾಯಗಳು ಕೂಡ ಬೇರೆ ಬೇರೆಯಾಗಿರುತ್ತೆ. ಇಂತಹ ಅಭಿಪ್ರಾಯಗಳನ್ನ ನಾವು ಬದಲಿಸೋದಕ್ಕೆ ಹೋಗಬಾರ್ದು. ಅದಕ್ಕೆ ಹೇಳೋದು ನೋಡಿ, ಈ ಮದುವೆ ಅನ್ನುವಂಥ ಸಂಬಂಧದಲ್ಲಿ ನಾವು ಅವ್ರು ಹೇಗಿದಾರೋ ಹಾಗೆ ಒಪ್ಕೊಂಡು ಸಂಸಾರ ಮಾಡೋದಿದೆ ಅಲ್ವಾ, ಅದು ಯಾವಾಗ್ಲೂ ಅದ್ಭುತ. ಯಾವಾಗ ಅವರನ್ನ ಬದಲಾಯಿಸೋದಕ್ಕೆ ಅಂತ ಹೋಗ್ತಾರೋ ಅಂತಹ ಸಮಯದಲ್ಲೇ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಅಂಡ್ ದಾಂಪತ್ಯ ಅಂತಂದ್ರೆ ಇದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಬೇರೆ ಬೇರೆ ಮನೆಯಿಂದ ಬಂದಂತಹ ವ್ಯಕ್ತಿಗಳು ಅವ್ರನ್ನ ನಾವು ಬದಲಿಸ್ತೀವಿ ಅಂತ ಹೊರಡೋದು ತಪ್ಪಾಗತ್ತೆ. ನಮ್ಮ ಮನೆಯಲ್ಲಿಯೇ ನಾವು ಎಷ್ಟೊಂದು ಭಿನ್ನತೆಯನ್ನ ಕಾಣ್ತೀವಿ, ಒಂದೇ ತಾಯಿಯ ಮಕ್ಕಳಲ್ಲಿ ಎಷ್ಟು ವ್ಯತ್ಯಾಸ ಇರುತ್ತೆ. ಹಾಗಾಗಿ ಯಾರದ್ದೋ ಮನೆಯಿಂದ ಬಂದಂತಹ ಒಬ್ಬ ವ್ಯಕ್ತಿ, ಅವಳು ಅಥವಾ ಅವನು ನನಗೋಸ್ಕರ ಬದಲಾಗಬೇಕು, ಹೀಗೆ ಇರಬೇಕು, ಹಾಗೆ ಇರಬೇಕು ಅಂತ ನಮ್ಮೆಲ್ಲ ಭಾವನೆಗಳನ್ನ ಅವರ ಮೇಲೆ ಹೇರೋದಕ್ಕಿಂತ ಅವರನ್ನು ಅರ್ಥ ಮಾಡಿಕೊಂಡು ಅವರು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ಕಾಲಾವಕಾಶವನ್ನ ಕೊಟ್ಟು, ಅಥವಾ ಅವರಿಗೆ ಸರಿಯಾದ ರೀತಿಯಲ್ಲಿ ನಾವು ನಡ್ಕೊಂಡು, ಯಾಕಂದ್ರೆ ನಾವೇನಾದ್ರೂ ಕೊಟ್ಟರೆ ತಾನೇ ಎದುರುಗಡೆ ಇರುವವರು ನಮಗ್ ವಾಪಸ್ ಕೊಡೋದು. ನಾವೇ ಏನೂ ಕೊಟ್ಟಿಲ್ಲ ಅಂತಂದ್ರೆ ಎದುರುಗಡೆ ಇರುವವರಿಂದ ಎಕ್ಸ್ಪೆಕ್ಟ್ ಮಾಡಿ ಏನ್ ಪ್ರಯೋಜನ? ಅದಕ್ಕೆ ಯಾವಾಗ್ಲೂ ಹೇಳ್ತಾರೆ, ನಮ್ಗೇನ್ ಬೇಕೋ ಅದನ್ನೇ ಇನ್ನೊಬ್ಬರಿಗೆ ಕೊಡುವಂತಹ ಪ್ರಯತ್ನಗಳನ್ನ, ಯೋಚನೆಗಳನ್ನ ಮಾಡಬೇಕು ಅನ್ನುವಂಥದ್ದು. ಇದು ಇವತ್ತಿನ ಒಂದು ಚಿಕ್ಕ ವಿಡಿಯೋ ನಿಮಗೋಸ್ಕರ. ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಸಿಗ್ತೀನಿ. ನಮಸ್ಕಾರ.